ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಬೆಂಕಿ ನಗರದ ಮೆಹಬೂಬ್ ಬಸ್ತಿ ಕಾಳಿದಾಸ ನಗರ ಪ್ರಶಾಂತ್ ನೀಲಕಂಠ ನಗರ ಮುಖ್ಯ ರಸ್ತೆಯಿಂದ ದಾವಣಗೆರೆಗೆ ಹೋಗಲು ಚಾನಲ್ ರಸ್ತೆ ಮೂಲಕ ಪ್ರತಿದಿನ ನಿತ್ಯ ನೂರಾರು ವಾಹನಗಳು ಸಂಚರಿಸುತ್ತವೆ ನಿನ್ನೆ ರಾತ್ರಿ ಎಂಟು ಗಂಟೆಗೆ ಕಾರಿನ ನಿಯಂತ್ರಣ ತಪ್ಪಿ ಚಾನಲ್ಗೆ ಕಾರು ಬಿದ್ದಿದೆ ಎರಡು ತಿಂಗಳಲ್ಲಿ ಈ ರೀತಿಯಾದಂಥ ಘಟನೆ ಇದು ಎರಡನೆಯದ್ದಾಗಿದೆ ಒಂದು ವರ್ಷದ ಹಿಂದೆ ಮಳೆ ಪ್ರವಾಹದ ಸಂದರ್ಭದಲ್ಲಿ ಸಂಸದರು ಈ ಚಾನೆಲ್ಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿಯನ್ನ ಅತಿ ಶೀಘ್ರದಲ್ಲೇ ಮಂಜೂರು ಮಾಡಿಸಿ ಶಾಶ್ವತ ಪರಿಹಾರ ನೀಡ್ತೀನಿ ಅಂತ ಭರವಸೆ ನೀಡಿದರು ಶಾಸಕರು ನಗರಸಭಾ ಸದಸ್ಯರು ಎಲ್ಲರೂ ನಮ್ಮೊಂದಿಗೆ ಕೈಜೋಡಿಸಿದರೆ ಅತಿ ಶೀಘ್ರದಲ್ಲಿ ಈ ತಡೆಗೋಡೆ ಕಾಮಗಾರಿ ಪ್ರಾರಂಭಿಸಲಾಗುತ್ತೆ ಅಂತ ಅವಂದು ನಮ್ಮ ವಾಹಿನಿಯೊಟ್ಟಿಗೆ ಮಾತನಾಡುವ ಸಂದರ್ಭದಲ್ಲಿ ಭರವಸೆಯನ್ನ ನೀಡಿದ್ರು ಆದರೆ ಈ ಭರವಸೆ ನೀಡಿ ವರ್ಷ ಕಳೆದ್ರು ಇದುವರೆಗೂ ಯಾವ ಕಾಮಗಾರಿಯೂ ಕೂಡ ಪ್ರಾರಂಭವಾಗಿಲ್ಲ ಹಾಗಾಗಿ ಆದಷ್ಟು ಬೇಗ ಸಂಸದರಿಗೆ ಶಾಸಕರಿಗೆ ನಗರಸಭೆ ಸದಸ್ಯರು ಎಲ್ಲರೂ ಒಂದಾಗಿ ಚಾನೆಲ್ಗೆ ತಡೆಗೋಡೆ ಕಾಮಗಾರಿ ಪ್ರಾರಂಭಿಸಿ ಅಂತ ಹರಿಹರ ಜನರು ಮನವಿ ಮಾಡಿದ್ದಾರೆ ವರದಿ ಸೈಯದ್ ಶಾಮೀರ್ ನ್ಯೂಸ್ ಕನ್ನಡ ದಾವಣಗೆರೆ ಇಲ್ಲಿ ಲಾಸ್ಟ್ ಟೈಮ್ ನೀರ್ ತುಂಬಿ ಬಂದಾಗ ಬಂದಾಗಿಸುತ್ತಾ ಇಲ್ಲಿ ಜನ ಪರದಾಡಿದ್ರು ಎಲ್ಲಾ ಶಾಸಕರು ಬಂದ್ರು ಮಾಜಿ ಅಲ್ಲಿ ಎಲ್ಲಾ ಬಂದ್ರು ಯಾರು ಮಾಡ್ತಿಲ್ಲ ಈ ತಡೆಗೋಡೆ ಅಂತ ಹೇಳಿ ಬಹಳ ದಿನದಿಂದ ಬೇಡಿಕೆ ಐತಿ ಸದ್ಯ ತಡೆಗೋಡೆ ಕಟ್ಟಕ್ ಆಗಿಲ್ಲ ಅಂದ್ರೆ ಹೋಲಿ ಗ್ರಿಲ್ಲರ್ ಹಾಕಿಸ್ಬೇಕು ಒಂದು ಆಮೇಲೆ ಅದು ಹೂ ತಕ್ಷಲ್ಲ ಇಲ್ಲಿ ಮಳೆ ಬಂದಾಗ ಇಲ್ಲಿರೋ ಜನ ಪರಿಸ್ಥಿತಿ ನೋಡಕ್ ಆಗಲ್ಲ ಹಂಗೈತೆ ಈಗ ಅರ್ಜೆಂಟ್ ಏನಪ್ಪಾ ಅಂದ್ರೆ ತಡೆಗೋಡೆ ಕಟ್ಬೇಕಾಗಿಲ್ಲ ಆಗಿಲ್ಲ ಅರ್ ಹಾಕ್ಸ್ಕೊಟ್ರೆ ಸ್ವಲ್ಪ ವೆಹಿಕಲ್ ಸ್ಲೋ ಆಗ್ತಾವ್ ಇಲ್ಲೇ ಜನಸಾನ್ಯ ಬಹಳ ಇದು ಮೇನ್ ರೋಡ್ ಆಗಿರೋದ್ರಿಂದ ಎಲ್ಲಾ ವೆಹಿಕಲ್ಸ್ ಇಲ್ಲೇ ಪಾಸ್ ಆಗೋದ್ ಇದೇ ರಿಂಗ್ ರೋಡ್ ಆಗಿದೆ ಗರಿಯಾರಕ್ಕೆ ಎಲ್ಲಾ ಇಲ್ಲೇ ಹೋಗೋದ್ರಿಂದ ಇದಕ್ಕೆ ಆದಷ್ಟು ಜಲ್ದಿನೇ ಒಂದ್ ಪರಿಹಾರ ಕೊಡ್ಲೇಬೇಕು ಅಂತ ಹೇಳಿ ಎಲ್ಲರೂ ಕೇಳ್ಕೊತದ್ ಒಂದ್ ಪರಿಹಾರ ಕೊಡ್ಲೇಬೇಕು ಬೇಕಾದ ಒಳ್ಳೆ ಸರ್ ಯಾಕಂದ್ರೆ ಬಾಳ ತೊಂದ್ರೆ ಆಗ್ತೈತಿ ಯಾಕಂದ್ರೆ ಬಾಳ ಕಷ್ಟ ಆಗ್ಬಿಡ್ತು ಕಾಳಿಹಾಸ ನಗರ ಆಮೇಲೆ ನಮ್ದು ಇದಲ್ಲ ಬೆಂಗಿ ನಗರ ಬಹಳ ಕಷ್ಟ ಆಗ್ಬಿಡ್ತು ಈ ತರ ಎರಡನೇ ಎರಡ್ನೇ ಸ್ಥಿತಿ ಆಗಿರೋದು ಇದು ಸಾರ್ ಈ ಸರ ನೀವು ಯೂಟ್ಯೂಬ್ನ ಬರ್ತಾರೆ ಪಬ್ಲಿಕ್ ಟಿವಿ ಎಲ್ಲ ಬರ್ತಾರೆ ನೀವು ಎಲ್ಲಾ ನೀವು ಸ್ವಲ್ಪ ತಿಳ್ಕೊಂಡು ನೀವೇ ಸುಧಾರ್ಸ್ಕೊಂಡು ನೀವು ಎಲ್ಲಾ ಹೇಳ್ಬೇಕು ನೀವು ಯಾಕಂದ್ರೆ ಡಿವೈಡರ್ ಇಲ್ಲಿ ಹಾಕಿದ್ರೆ ಚೆನ್ನಾಗ ಅರ್ಥ ಆಯ್ತು ಸರ್ ಆಗಕ್ಕಿಂತ ಮುಂಚೆ ನಾವೇನ್ ಹೇಳೋದಂದ್ರೆ ಜನರು ದೊಡ್ಡ ಅನಾಹುತ ಆಗಕ್ಕಿಂತ ಮುಂಚೆನೆ ತಡೆಗೋಡೆನ ಅಥವಾ ದೊಡ್ಡ ಗೇಟ್ ಅನ್ನ ಮಾಡಿ ಎಲ್ಲಾ ಜನರಿಗೆ ಉಪಯೋಗ ಮಾಡ್ಕೊಡ್ಬೇಕಂತ ಹೇಳ್ಕೊಳ್ತಾವ್ ಯಾಕಂದ್ರೆ ಇದು ಚಾನೆಲ್ ದೊಡ್ಡ ತುಂಬಾ ದೊಡ್ಡದಿದೆ ಒಂದು ಸಣ್ಣ ಮಗು ಬಂತ ಸಿಗಲ್ಲ ಸ್ಕೂಲ್ ಆಟೋಗಳು ಹೋಗ್ತಾವೆ ಸ್ಕೂಲ್ ಕಾಲೇಜು ಮಕ್ಕಳು ಎಲ್ಲರೂ ಇಲ್ಲೇ ಓಡಾಡೋದು ಆಲ್ಮೋಸ್ಟ್ ಹರಿಹರದ್ದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಇದೇ ರೋಡ್ ಅಲ್ಲಿ ಹೋಗ್ತಾ ಇರೋದು ಯಾಕಂದ್ರೆ ಸಿಮೆಂಟ್ ರೋಡ್ ಆಗಿದೆ ಹಂಗಾಗಿ ನಾವು ಯಾವ್ದೇ ಅಧಿಕಾರಿಗಳಿಗಾಗ್ಲಿ ಎಂ ಪಿಗಾಗ್ಲಿ ಕೆಲ್ಕೋದೇನಂದ್ರೆ ಆದಷ್ಟು ಬೇಗ ತಡೆಗೋಡೆನ ಮಾಡಬೇಕಾಗಿ ವಿನಂತಿ ಒಳಗೆ ಇದ್ರೊಳಗಿರಲಿ ಇಲ್ಲಿರೋಂತ ನಗರಸಭೆ ಸದಸ್ಯರ ಇರ್ಲಿ ಇನ್ ಯಾರು ಬರ್ಲಿಲ್ಲ ಎಂ ಎಲ್ ಅವರು ಸತಿಯೇ ಬಂದಿಲ್ಲ ಇದ್ರ ಹಿಂದೆ ಇದು ಘಟನೆ ನಡೆದಿದಾಗ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೂ ಘಟನೆ ಕೊಟ್ಟಿದ್ದೀವಿ ಈ ವಿಷಯ ನಡೆದಿತ್ತು ಎರಡನೇ ಸರಿ ನಡೆದಿತ್ತು ಯಾರು ಇದ್ರ ಬಗ್ಗೆ ಯಾವುದು ವಿಷಯವನ್ನು ಪ್ರಸ್ತಾಪ ಮಾಡಿಲ್ಲ ಇಲ್ಲಿವರೆಗೆ ಇದು ಎರಡನೇ ಘಟನೆ ಮಧ್ಯದಲ್ಲಿರೋ ಈ ತಡೆಗೋಡೆ ನಡೆಸ್ತೇವೆ ಅಂತ ಹೇಳಿದ್ರು ಇಲ್ಲಿವರೆಗೂ ಯಾವುದು ತಡೆಗೋಡೆ ಆಗಿಲ್ಲ ಹೇಳ ಎಂ ಪಿ ಅವರು ಶಾಸಕರವರು ನಮ್ಮ ಇಲ್ಲಿರೋ ಬಿ ಪಿ ಹರೀಶ್ ಅವರಿಗೂ ಹೇಳಿದ್ದು ಈ ಸುದ್ದಿಯನ್ನು ಮುಟ್ಟಿಸಿದ್ದೀವಿ ಯಾರು ಇಲ್ಲಿವರೆಗೂ ಈ ತಡೆಗೋಡೆಯನ್ನು ಕಡಿಸಂತ ಪ್ರಯತ್ನನು ಮಾಡಿಲ್ಲ ಯಾವುದನ್ನು ಮಾಡಿಲ್ಲ ಇದು ಎರಡನೇ ದುರ್ಘಟನೆ ಮಕ್ಕಳು ಚಿಕ್ಕ ಮಕ್ಕಳು ಮಕ್ಕಳಿದ್ದಾರೆ ಅಲ್ಲಿ ಬಿದ್ದಿದ್ದಾರೆ ಅವ್ರನ್ನ ರಕ್ಷಣೆ ಮಾಡಕ್ಕೆ ಇಲ್ಲಿವರೆಗೂ ಯಾರು ಬಂದಿಲ್ಲ ಈಗ ಒಬ್ರು ಫೈರ್ ಇಂಜಿನ್ ಅವರು ಬಂದಿದ್ದಾರೆ ಯಾರ ಘಟನೆಯನ್ನು ಇದ್ರ ಮುಟ್ಟಿಸಿದ್ರು ಅದನ್ನಂತೂ ಗೊತ್ತಿಲ್ಲ ಆದ್ರೆ ಈಗ ಫೈರ್ ಇಂಜಿನ್ ಬಂದಾರೆ ಇಲ್ಲಿ ಯಾವುದು ಆ ತರದ ಅನಾಹುತ ನೋಡಿಲ್ಲ ಮಕ್ಕಳು ಸುರಕ್ಷಿತವಾಗಿದ್ದಾರೆ ದಯವಿಟ್ಟು ಇದನ್ನ ಕ್ರಮ ಕೈಗೊಳ್ಳಬೇಕು ಎಂ ಪಿ ಆಗ್ಲಿ ಶಾಸಕರಾಗ್ಲಿ ಇದನ್ನ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಇದನ್ನ ಮುಂದಿನ ನಗರಸಭೆ ಸದಸ್ಯರು ಕ್ರಮ ಕೈಕೊಟ್ಟಾಗುತ್ತೆ ಯಾಕಂದ್ರೆ ಉಗ್ರ ಹೋರಾಟ ನಡೆಸ್ತೀವಿ ಇದು ಎರಡನೇ ಘಟನೆ ಇದ್ರ ಹಿಂದೂ ನೋಡಿದ್ರಿ ಇದ್ರ ಹಿಂದೂ ಯಾವುದೋ ಒಂದು ಶಾಸಕರು ಬರ್ಲಿಲ್ಲ ಎಂಪಿನೂ ಬರ್ಲಿಲ್ಲ ಎಂ ಪಿ ಅಷ್ಟೇ ಆಶ್ವಾಸನೆಯನ್ನಷ್ಟು ಕೊಟ್ಟೋದ್ರು ಬಿಟ್ರೆ ಇನ್ಯಾವುದಕ್ಕೂ ಬರ್ಲಿಲ್ಲ ದಯವಿಟ್ಟು ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ ರಾಷ್ಟೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್ ಏಟ್ ನೈನ್ ಸೆವೆನ್ ಒನ್ ಒನ್ ನೈನ್ ಫೋರ್ ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್ ಡಬಲ್ ನೈನ್ ಸಿಕ್ಸ್ ಡಬಲ್ ಫೋರ್ ಸಿಕ್ಸ್ ಫೈವ್ ನೈನ್ ಫೈವ್